ಶರನ್ನವರಾತ್ರಿಯ ಶುಭಾಶಯಗಳು ನಿಮಗೆ.
ತಮಗೂ ಕೂಡ, ಹಾಗೆ ಇಲ್ಲಿ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು.
ಓಕೆ, ಇವತ್ತು ಚಂದ್ರಘಂಟಾ ದೇವಿಯನ್ನ ನಾವು ಪೂಜೆ ಮಾಡ್ತೀವಿ ನವರಾತ್ರಿಯ ಮೂರನೇ ದಿನ. ನಾವು ಮೊದಲಿಗೆ ಈಕೆಯನ್ನ ಯಾಕೆ ಆರಾಧಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೋದಾ?
ಚಂದ್ರಘಂಟ ಹೆಸರು ಹೇಳುತ್ತೆ, ದೇವಿ ಜಗನ್ಮಾತೆಯ ತಲೆಯ ಮೇಲೆ ಅರ್ಧಚಂದ್ರಾಕಾರದ ಒಂದು ಚಿಹ್ನೆ ಇದೆ, ಅದು ಚಂದ್ರ.
ಹೌದು.
ಆ ಚಂದ್ರನ ಜೊತೆಯಲ್ಲಿ ಒಂದು ಘಂಟೆ ಇದೆ. ಆ ಎರಡೂ ಸೇರಿ ಚಂದ್ರಘಂಟ ಅನ್ನುವಂಥದ್ದು. ಚಂದ್ರನನ್ನ ಸಾಮಾನ್ಯವಾಗಿ ಸೌಂದರ್ಯಕ್ಕೆ, ಬಿಳುಪಿಗೆ, ಶಾಂತಿಗೆ ಸಂಕೇತವಾಗಿ ನಾವು ಆರಾಧನೆ, ಪೂಜೆ ಅಥವಾ ಉಪಾಸನೆ, ಪ್ರಾರ್ಥನೆ ಮಾಡುವಂಥದ್ದಿದೆ.
ಹೌದು,
ಇನ್ನು ಘಂಟೆಯನ್ನ ಸಾಮಾನ್ಯವಾಗಿ ಪೂಜೆಯ ಆರಂಭದ ಮಂಗಳವಾದ್ಯ ಅನ್ನುವ ಅರ್ಥದಲ್ಲಿ ನಾವು ಬಳಸುವಂಥದ್ದಿದೆ. ನೋಡಿ, ಆ ಘಂಟೆ ಒಂದು ಸಾರಿ ಶಬ್ದವನ್ನ ಮಾಡ್ತು ಅಂತಾದರೆ ದುಷ್ಟರು, ರಾಕ್ಷಸರು ಎಲ್ಲಿರ್ತಾರೋ ಅಲ್ಲಿಂದ ಅವರೇ ಪಲಾಯನ ಮಾಡ್ತಾರಂತೆ. ಆ ಘಂಟಾನಾದಕ್ಕೆ ಅಂಥ ಶಕ್ತಿ ಇದೆ. ದೇವಿಯ ಶಿರಸ್ಸಿನ ಮೇಲಿರ್ತಕ್ಕಂತಹ ಘಂಟೆ ಅಷ್ಟು ಬಹಳ ಘೋರವಾದಂತಹ ಭಯವನ್ನು ಹುಟ್ಟಿಸುತ್ತೆ.
ಓಕೆ.